Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ಸಂಡೇ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ ಅಂತ ಅಂದ್ಕೊಂಡು ಸೊ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಫಸ್ಟು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕ್ಬಿಟ್ರೆ ನನಗೆ ಕೆಲಸ ಅರ್ಧ ಆದಂಗೆ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಕೂಡ ಬ್ಯುಸಿ ಬ್ಯುಸಿಯಾಗಿರ್ತಾರೆ. ಸೊ ಸಂಡೇ ಅಂದ್ರೇ ನನಗೆ ತುಂಬಾ ತಲೆನೋವು. ಸಂಡೇ ಬಂದ್ರೇ ಮಕ್ಕಳು ಸ್ಕೂಲ್ ಇರಲ್ಲ, ಆರಾಮಾಗಿರ್ಬೋದು ಅಂತ ಅನ್ಕೋತಾರೆ. ಬಟ್ ನನ್ನ ಮಾತ್ರ ಎಲ್ಲ ಉಲ್ಟಾ. ಸಂಡೇ ಬಂದರೆ ನನಗೆ ಫ್ರೀ ಅನ್ನೋದಿರೋದಿಲ್ಲ. ಯಾಕಂದರೆ ಇಬ್ಬರು ಕೂಡ ಮನೇಲಿರೋದ್ರಿಂದ ತುಂಬಾ ತಲೆ ಹರಟೆ ಮಾಡ್ತಾ ಇರ್ತಾರೆ. ಹಾಗಾಗಿ ಮತ್ತು ಭಾನುವಾರ ಸ್ಪೆಷಲ್ ಅಂದರೆ ಏನಾದರೂ ಅವ್ರಿಗೆ ಸ್ನ್ಯಾಕ್ಸ್ ಐಟಮ್ಸು ಮತ್ತು ಅವ್ರಿಗೆ ಏನಾದರೂ ಇಷ್ಟ ಆಗುವಂಥ ತಿಂಡಿಗಳ್ನೆಲ್ಲ ಮಾಡಿಕೊಡ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಸಂಡೇ ಅನ್ನೋದು ನಂಗೆ ಬ್ಯುಸಿ ಇರ್ತೀನಿ. ಒಂದೊಂದು ಸಲ ಸಂಡೇ ಟೈಮಲ್ಲಿ ವ್ಲಾಗು ಕೂಡ ಹಾಕೋದಕ್ಕಾಗಲ್ಲ, ವೀಡಿಯೋ ಕೂಡ ಮಾಡೋದಕ್ಕಾಗೋದಿಲ್ಲ. ಸೊ ಅವತ್ತೇನೋ ನಾನು ಟ್ರೈಪೋಡ್ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ನನ್ನ ಮಗಳು ಅರ್ಧದಲ್ಲಿ ಒಂದು ಸ್ವಲ್ಪ ಆಫ್ ಮಾಡಿಬಿಟ್ಲು. ಈ ಥರ ಇರುತ್ತೆ ನಮ್ಮ ಮನೆಯಲ್ಲಿ. ಇವಾಗ ಇವಾಗ ವ್ಲಾಗ್ ಮಾಡೋದನ್ನ ಸ್ವಲ್ಪ ನಿಲ್ಲಿಸಿದ್ದೇನಲ್ವ, ಹಾಗಾಗಿ ನನ್ನ ಮಗಳಿಗೆ ಸ್ವಲ್ಪ ಇದೇನು ನಮ್ಮಮ್ಮ ಇವಾಗ ಮತ್ತೆ ವೀಡಿಯೋ ಮಾಡ್ತಿದ್ದಾರೆ ಅಂತಂದು ಅವಳಿಗೆ ನಾನು ಏನಾದರೂ ವೀಡಿಯೋಕ್ಕಿಟ್ಟರೆ ಸಾಕು ಬಂದುಬಿಟ್ಟು ಹಿಂಗೆ ನೋಡೋದು ಹಂಗೆಲ್ಲ ಮಾಡ್ತಿರ್ತಾಳೆ. ಸೊ ಇವಾಗ ಪಾತ್ರೆಗಳನ್ನೆಲ್ಲ ಫಸ್ಟು ದೇವ್ರದ್ದು ಪಾತ್ರೆಗಳಿದಾವಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ದೀಪಗಳನ್ನ ಅವನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ನಾನು ಕ್ಲೀನ್ ಮಾಡೋದಕ್ಕೆ ಪೀತಾಂಬರಿ ಪೌಡರ್ನ ಯೂಸ್ ಮಾಡ್ತೀನಿ. ಮನೇಲಿ ಒಂದೊಂದು ಸಲ ಪೀತಾಂಬರಿ ಪೌಡರ್ ಇಲ್ಲ ಅಂದರೆ ಮನೆಯಲ್ಲೇ ಈ ಥರ ಏನಾದರೂ ಒಂದು ಟೆಕ್ನಿಕ್ ಇರುತ್ತಲ್ವ, ಸೊ ಆ ಥರ ಟೆಕ್ನಿಕಲ್ಲಿ ಯೂಸ್ ಮಾಡಿ ಎಲ್ಲ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೊತೀನಿ. ನಿಂಬೆಹಣ್ಣು ಎಲ್ಲ ಇರುತ್ತಲ್ವ, ಅದರಲ್ಲಿ ಕ್ಲೀನ್ ಮಾಡ್ಕೊತೀನಿ. ಡೈಲಿ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇನ್ನೊಂದು ಏನಂದರೆ ಯಾವಾಗಲಾದರೂ ಒಂದೊಂದು ಟೈಮ್ ಮಾತ್ರ ವ್ಲಾಗ್ಸ್ ಮಿಸ್ ಆಗುತ್ತೆ. ಅದನ್ನು ಬಿಟ್ಟರೆ ಡೈಲಿ ವ್ಲಾಗ್ಸ್ ಕೂಡ ಹಾಕ್ತಾ ಇರ್ತೀನಿ. ಒಂದು ಸ್ವಲ್ಪ ಟೈಮ್ ವೇರಿಯೇಷನ್ ಆಗ್ಬೋದು, ಅಂದರೆ ಒಂದು ಎರಡು ಗಂಟೆ ಒಳಗಡೆ ಅಂತೂ ಡೈಲಿ ವ್ಲಾಗ್ಸ್ ಅಂತೂ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ನೋಡಿ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಆಯಿತಾ. ಸೊ ಇನ್ಮೇಲೆ ವ್ಲಾಗ್ಸು ಕೂಡ ತುಂಬಾ ಚೆನ್ನಾಗಿರುತ್ತೆ, ವ್ಲಾಗ್ಸ್ ಕೂಡ ಎಲ್ಲ ಬರ್ತಾ ಇರ್ತವೆ. ಸ್ವಲ್ಪ ನನಗೆ ಯಾಕೋ ಅದು ಟೈಮು ಸರಿ ಹೋಗ್ತಾ ಇಲ್ಲ, ಹಾಗಾಗಿ ವ್ಲಾಗ್ಸ್ ಮಾಡೋದಕ್ಕೆ ಸ್ವಲ್ಪ ಹಿಂದೇಟ್ ಆಗ್ತಾಯಿದೆ. ಬಟ್ ಇನ್ಮೇಲೆ ಆ ಥರ ಇರೋದಿಲ್ಲ, ವ್ಲಾಗ್ಸು ಕೂಡ ಹಾಕ್ತಾ ಇರ್ತೀನಿ. ಸೊ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಸೊ ಇವಾಗ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ದೇವ್ರದ್ದು ಪ್ಲೇಟು ಅವೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ನಾಳೆ ಸೋಮವಾರ ಅಲ್ವಾ, ಸೋಮವಾರ ಒಂದಿನದ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನಷ್ಟೇ, ಅಂದರೆ ದೀಪಗಳು ಅವು ಇರ್ತಾವಲ್ಲ ಅದನ್ನಷ್ಟೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮತ್ತು ಬೆಳಗಿನ ಜಾವದಲ್ಲಿ ಎದ್ದು ಪೂಜೆ ಮಾಡ್ತೀವಲ್ವ, ಆ ಟೈಮಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನಾವು ಒಂದಿನದ ಮುಂಚೆನೇ ಈ ದೇವ್ರದ್ದು ಏನು ದೀಪಗಳು ಅವೆಲ್ಲ ಇರ್ತಾವೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾವಾಗಲೂ ಅಷ್ಟೇ, ಅಂದರೆ ವಾರದಲ್ಲಿ ಒಂದು ಎರಡರಿಂದ ಮೂರು ಸಲ ಅಂತೂ ದೇವರು ಸಾಮಾನುಗಳು ಏನಿದಾವೋ ಅವನ್ನೆಲ್ಲದನ್ನು ಕೂಡ ತೊಳೆದು ಕ್ಲೀನ್ ಮಾಡ್ಕೊಂಬಿಡ್ತೀನಿ.
ಹಾಗೆ ಟಿಫನ್ ಕೂಡ ಇವತ್ತು ಸ್ವಲ್ಪ ಲೇಟ್ ಆಯಿತು ನಂದು ಟಿಫನ್ನು. ಇವತ್ತು ಭಾನುವಾರ ಅಲ್ವಾ, ಸೊ ಮಕ್ಕಳಿಗೆ ನಾನು ಏನಾದರೂ ಬೇರೆ ಥರ ಮಾಡೋಣ ಅಂದ್ಕೊಂಡೆ. ಆಮೇಲೆ ಎಲ್ಲ ಮಾಡಿದ್ದೆಲ್ಲ ಉಲ್ಟಾ ಆಯಿತು. ಇಲ್ಲ ನಮ್ಗೆ ಇದು ಬೇಡ ಅದು ಬೇಕು ಅಂತಂದರೆ ಆ ಥರ ಮಿರ್ಚಿ ಮಂಡಕ್ಕಿ ಮಾಡೋ ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ದಕ್ಕೆ ಸರಿ ಆಯ್ತು ಅಂತ ಹೇಳಿ ಸಂಡೇ ಬೇರೆ ಅಂತ ಹೇಳ್ಬಿಟ್ಟು ಮತ್ತೆ ಮಾಡಿದೆ. ಫುಲ್ ಹ್ಯಾಪಿಯಾಗಿ ತಿಂದರು, ನನಗೂ ಕೂಡ ಖುಷಿ ಆಯಿತು. ಯಾಕಂದರೆ ಅವರು ಹ್ಯಾಪಿಯಾಗಿ ತಿಂದಾಗಲೇ ನಮಗೊಂದು ಸ್ವಲ್ಪ ಓಕೆ ತಿಂದ್ರಲ್ಲ ಅನ್ನೋ ಒಂದು ತೃಪ್ತಿ ಇರುತ್ತೆ. ನಾವು ಮಾಡಿದರೂ ಅವ್ರು ತಿನ್ನದೇ ಇದ್ದರೆ ಒಂದು ರೀತಿ ವ್ಯರ್ಥ ಅಂತ ಅನಿಸುತ್ತೆ. ಹಾಗಾಗಿ ಇವಾಗ ಬೇಗ ಬೇಗ ಇದೆಲ್ಲ ವಾಶ್ ಮಾಡಿ ಸ್ವಲ್ಪ ಬಟ್ಟೆಗಳಿದ್ದಾವು, ಅವನು ಕೂಡ ವಾಶ್ ಮಾಡಬೇಕು. ಮಳೆ ಕೂಡ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಎಲ್ಲ ವಾಶ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಏನಂತ ಅಂದರೆ, ಯಾವಾಗಲೂ ನೀವು ಅಷ್ಟೊಂದು ಹ್ಯಾಪಿಯಾಗಿರ್ತೀರಲ್ವ ಹೇಗೆ ಅಂತ ಎಲ್ಲ ಕೇಳ್ತಾಯಿದ್ರಿ. ಸೊ ಏನೂ ಇಲ್ಲ, ಹ್ಯಾಪಿನೆಸ್ನ ನಾವು ಹುಡ್ಕೊಂಡು ಹೋಗಬಾರ್ದು, ಹ್ಯಾಪಿ ಅನ್ನೋದು ನಮ್ಮನ್ನು ಹುಡ್ಕೊಂಡು ಬರಬೇಕು. ಅಂದರೆ ಪ್ರತಿಯೊಂದರಲ್ಲೂ ಕೂಡ ಹ್ಯಾಪಿಯಾಗಿರೋದನ್ನು ನಾವು ಕಲ್ತ್ಕೋಬೇಕು ಅಷ್ಟೇ ನಾನು ಅಂದ್ಕೊಂಡಿರೋದು. ಒಂದು ಚಿಕ್ಕ ಪುಟ್ಟ ವಿಷಯದಲ್ಲಾದ್ರೂ ಕೂಡ ತುಂಬ ಹ್ಯಾಪಿಯಾಗಿರ್ತೀನಿ. ಒಂದು ಚಿಕ್ಕದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಹ್ಯಾಪಿಯಾಗಿರ್ತೀನಿ. ಮಕ್ಕಳ ಜೊತೆ ಒಂದು ಚಿಕ್ಕದು ಚಾಕ್ಲೇಟ್ ತಿಂದರೂ ಕೂಡ ಹ್ಯಾಪಿಯಾಗಿರ್ತೀನಿ. ಆ ರೀತಿ ನಂದು ಹ್ಯಾಪಿಯಾಗಿದ್ದರೆ ನಮಗೆ ಇರೋವಂಥ ಟೆನ್ಷನ್ಸ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಮನಸ್ ಮನಸ್ಥಿತಿ ಸರಿ ಇಲ್ಲ ಅಂದರೂ ಕೂಡ ನಮಗೆ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಹ್ಯಾಪಿಯಾಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಜಾಸ್ತಿ ಅಂದರೆ ನಾನು ಯಾರ ಜೊತೆ ಬೇಗ ಕನೆಕ್ಟ್ ಆಗ್ತೀನಿ ಅಂದರೆ ತುಂಬ ಹ್ಯಾಪಿ ಹ್ಯಾಪಿಯಾಗಿ ಆಗಿ ಮಾತಾಡೋರ ಜೊತೆ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡೋರ ಜೊತೆ, ಹ್ಯಾಪಿ ನ್ಯೂಸ್ ಏನಿರುತ್ತೆ ಅದನ್ನು ಹೇಳ್ತಾ ಇರ್ತಾರಲ್ವ, ಸೊ ಅಂಥವ್ರ ಜೊತೆ ನಾನು ಬೇಗ ಕನೆಕ್ಟ್ ಆಗ್ತೀನಿ. ಯಾವಾಗಲೂ ಕೂಡ ಒಂಥರ ಬೋರಿಂಗ್ ಆಗಿರೋದು, ಯಾವಾಗಲೂ ಅವು ಹಾಗೆ ಯಾವಾಗಲೂ ಸ್ಯಾಡ್ ಆಗಿರೋದು, ಸ್ಯಾಡಿಂಗ್ ನ್ಯೂಸ್ನ ಹೇಳ್ತಾನೇ ಇರೋದು ಇರ್ತಾರಲ್ವ, ಇದೇನಪ್ಪ ಇಷ್ಟೊಂದು ತಲೆ ತಿಂತಾರೆ, ಇಷ್ಟೊಂದು ಈ ಥರ ಬರೀ ಇದನ್ನೇ ಹೇಳ್ತಾರಲ್ವ ಅಂತ ಅನ್ನಿಸಿದ್ರೆ ನಾನು ಪಕ್ಕಾ ಅವ್ರ ಜೊತೆ ನಾನು ಜಾಸ್ತಿ ಇರೋದಿಲ್ಲ. ಹೇಳಿ ಪರವಾಗಿಲ್ಲ, ಆದರೆ ತುಂಬ ಪ್ರತಿ ಸಲನೂ ಅದನ್ನೇ ಹೇಳ್ತಾ ಇದ್ದರೆ ನಮಗೊಂದು ರೀತಿ ಅದು ಮನಸ್ಸಲ್ಲಿ ಕೂತ್ಕೊಂಡ್ಬಿಡುತ್ತೆ. ಆ ಟೈಮಲ್ಲಿ ಹ್ಯಾಪಿಯಾಗಿದ್ದರೂ ಕೂಡ ನಮ್ಗೆ ಹ್ಯಾಪಿನೆಸ್ ಅನ್ನೋದು ಇರೋದಿಲ್ಲ, ಅವ್ರದ್ದು ಕೇಳ್ತಾ ನಾವು ಕೂಡ ದುಃಖದಲ್ಲಿ ಮುಳುಗೋಗ್ತೀವಿ. ಹಾಗಾಗಿ ಆದಷ್ಟು ಆ ಥರ ಇರೋರ ಜೊತೆ ನಾನು ಆಲ್ಮೋಸ್ಟು <laughs> ಇರೋದಿಲ್ಲ. ಯಾಕೋ ಗೊತ್ತಿಲ್ಲ, ಅದು ಮೊದಲಿಂದನೂ ಕೂಡ ನನಗೆ ಹಾಗೇ ಹ್ಯಾಪಿ ಹ್ಯಾಪಿಯಾಗಿ ನಮ್ಮನ್ನು ಕೂಡ ನಗಿಸ್ಕೊಂಡು ಖುಷಿ ಖುಷಿಯಾಗಿ ಮಾತಾಡ್ತಿರ್ತಾರಲ್ವ, ಸೊ ಅವ್ರ ಜೊತೆ ನಾನು ಬೇಗ ಕನೆಕ್ಟ್ ಆಗಿಬಿಡ್ತೀನಿ. ಸೊ ಇನ್ನೊಂದು ಏನಂದರೆ, ಯಾವಾಗಲೂ ಅಷ್ಟೇ ಜಾಸ್ತಿ ಓವರ್ ಥಿಂಕಿಂಗ್ ಮಾಡೋದಕ್ಕಿಂತ ಇವಾಗ ಏನಿದೆ ಪ್ರೆಸೆಂಟ್ ನಾವು ಆ ಥರನೇ ಅದನ್ನು ಲೈಫ್ನ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಜೀವನ ಮಾಡಿದರೆ ಹ್ಯಾಪಿಯಾಗಿರ್ತೀವಿ.
ಇಲ್ಲ ಮುಂದಿನ ಬಗ್ಗೆ ತುಂಬಾ ಥಿಂಕ್ ಮಾಡಿ ಮಾಡಿ ಯೋಚನೆ ಮಾಡಿ, ಇಲ್ಲಾಂದರೆ ಹಿಂದಾಗಿರೋದನ್ನೇ ಯೋಚನೆ ಮಾಡಿ ಮಾಡಿ ಮಾಡ್ತಾ ಕೂತ್ಕೊಂಡ್ರೆ ನಮ್ಗೆ ಅಷ್ಟೊಂದು ಹ್ಯಾಪಿನೆಸ್ ಆಗಿರೋದಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ಪ್ರೆಸೆಂಟ್ ಹೇಗಿದೆಯೋ ಅದನ್ನು ನಾವು ಅಕ್ಸೆಪ್ಟ್ ಮಾಡಬೇಕು. ಹಾಗೆ ಯಾವಾಗಲೂ ಕೂಡ ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡಬೇಕು. ಹಾಗೆ ನಮ್ಮ ಜೊತೆ ಇರೋರನ್ನು ಕೂಡ ಹ್ಯಾಪಿಯಾಗಿ ಇಟ್ಕೊಳೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಇಷ್ಟು ನನಗೆ ಅನಿಸಿದ್ದು. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಪ ಬಟ್ಟೆಗಳೆಲ್ಲ ಇದ್ವಲ್ಲ, ಸೊ ಅವನು ಕೂಡ ವಾಶ್ ಮಾಡಿದೆ. ನನ್ನ ಮಗಳು ಕ್ಯಾಮ್ರಾನ ಆ ಕಡೆ ಈ ಕಡೆ ಸರ್ಸೋದು ಹಂಗೆಲ್ಲ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಮತ್ತೆ ಬಂದುಬಿಟ್ಟು ಮತ್ತೆ ಕ್ಯಾಮ್ರಾನ ಸೆಟ್ ಮಾಡಿಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈ ಥರ ಇರುತ್ತೆ ನಮ್ಮ ಲೈಫ್ ಸ್ಟೈಲ್. ಅಂದರೆ ಇವಾಗ ನೋಡಿ, ಇಲ್ಲಿ ಬಟ್ಟೆಗಳೆಲ್ಲ ಹೊರಗಡೆ ಎಲ್ಲ ಒಗೆಯೋದು, ಪಾತ್ರೆಗಳ್ನು ಅಷ್ಟೇ ಹೊರಗಡೆನೇ ತೊಳೆಯೋದು, ಹಂಗೆಲ್ಲ ಇರುತ್ತೆ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅಂದ್ರೇ ಇಷ್ಟು. ಅಂದರೆ ಎಲ್ಲರೂ ಹೀಗೆ ಇರ್ತಾರೆ ಅಂತ ಹೇಳಲ್ಲ. ಸೊ ನನ್ನ ಲೈಫ್ ಈ ಥರ ಇದೆ ಅಷ್ಟೆ. ಸೊ ನನ್ನ ಲೈಫ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆಯವರು ಬಗ್ಗೆ ನಾನು ಏನೂ ಮಾತಾಡ್ತಾ ಇಲ್ಲ. ಸೊ ನನ್ನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಇವಾಗ ಕಂಫರ್ಟಲ್ಲಿ ಎದ್ದಿಕ್ಕಿದೆ, ಒಂದು ಹತ್ತು ನಿಮಿಷ ಆಗಿತ್ತು ಕಂಫರ್ಟಲ್ಲಿ ಬಟ್ಟೆಗಳನ್ನೆಲ್ಲ ನೆನೆಸಿ ಇವಾಗ ಅದನ್ನೇ ಹಿಂಡಿ ಒಣಗಾಕ್ತಾ ಇದ್ದೀನಿ. ಮಳೆ ಕೂಡ ಬಿಡ್ತಾ ಇಲ್ಲ, ನೋಡಬೇಕು ಮಳೆ ಏನಾದರೂ ಬಂತು ಅಂದರೆ ಮತ್ತೆ ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿ ಒಳಗಡೆ ಹಾಕಬೇಕು. ಬಟ್ ಮಳೆ ಅಂದರೆ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಾ ಇರೋದ್ರಿಂದ ನೋಡಬೇಕು ಮಳೆ ಹೇಗೆ ಬರುತ್ತೋ ಹೇಗೆ ಬಿಡುತ್ತೋ ಅಂತ ಹೇಳಿ. ಹಾಗೆ ಲೈವ್ ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಾದಮೇಲೆ ಇದನ್ನೆಲ್ಲ ಮುಗಿಸ್ಕೊಂಡು ಲೈವ್ ಕೂಡ ಮಾಡಬೇಕು. ಸೊ ಲೈವ್ ಮಾಡಾದಮೇಲೆ ಎಷ್ಟೊಂದು ಕಷ್ಟ ಇರುತ್ತೆ ಗೊತ್ತಾ? ಏನಂದರೆ ಬಟ್ಟೆಗಳನ್ನೆಲ್ಲ ಹರಡಿರ್ತೀನಲ್ವ, ಅದನ್ನು ಎತ್ತಿಕ್ಕೋದಕ್ಕೆ ಒಂದು ಹಾಫ್ ಆನ್ ಅವರ್ ಅಂತೂ ಬೇಕೇ ಬೇಕು ನನಗೆ. ಆಮೇಲೆ ಅದನ್ನೆಲ್ಲ ನೀಟಾಗಿ ಮತ್ತೆ ಮಡ್ಚೋದು, ಮತ್ತೆ ನೀಟಾಗಿ ಕವರಲ್ಲಿ ಜೋಡಿಸೋದು, ಅದೆಲ್ಲ ಮಾಡಿಕೊಂಡು ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ನಾವು ಹಾಗೆ ಎತ್ತಿಟ್ಕೊಂಡೆ ಅಂದರೆ ಅದು ಬಟ್ಟೆ ಎಲ್ಲ ಮುದುರೋಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಎತ್ತಿಟ್ಕೊಂಡ್ಬಿಟ್ರೆ ಅದು ಎಷ್ಟು ದಿನ ಆದರೂ ಕೂಡ ಹಾಳಾಗೋದಿಲ್ಲ, ನೀಟಾಗೇ ಇರುತ್ತೆ. ಸೊ ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಕೂಡ ಆಯಿತು. ಇವತ್ತು ನೋಡಿ ಬೆಳಗ್ಗೆ ನಾನು ಮಂಡಕ್ಕಿ ಮಾಡಿದ್ನಲ್ವ, ಸೊ ಮಂಡಕ್ಕಿ ಸ್ವಲ್ಪ ಇದೆ, ಇನ್ನೂ ಒಂಚೂರು ಮಂಡಕ್ಕಿ ಇದೆ, ಹಾಗೆ ಮಿರ್ಚಿ ಇದೆ. ಹಾಗೆ ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಪೌಡರ್ನ ತಂದ್ಕೊಂಡಿದ್ದೀನಿ. ಸೊ ಇದು ಬಂದುಬಿಟ್ಟು ಚೂರ್ಣ ಅಂತಂದು ಏನೋ ಇದೆ, ಸೊ ಅದನ್ನು ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು. ಯಾಕಂದರೆ ಸ್ವಲ್ಪ ಪಿಂಪಲ್ಸ್ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವಲ್ಪ ಹೀಟೆಲ್ಲ ಜಾಸ್ತಿ ಆಗಿಬಿಟ್ಟು ಪಿಂಪಲ್ಸ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಈ ಪೌಡರ್ನ ಸಜೆಸ್ಟ್ ಮಾಡಿದರು ಡಾಕ್ಟರೇ, ಆಯುರ್ವೇದಿಕ್ ಕೊಟ್ಟಿದ್ದು ಇದು. ಸೊ ಇದೇನೆಂದರೆ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಟೂ ಸ್ಪೂನಷ್ಟು ನಾನು ಪೌಡರ್ನ ತೊಗೊಂಡಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡ್ಕೊಳೋದಕ್ಕೆ ನಾವು ರೋಸ್ ವಾಟರ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮೊಸರನ್ನ ಯೂಸ್ ಮಾಡ್ಬೋದು. ಹಾಲು ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ನಂದು ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ಹಾಲನ್ನು ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಮೊಸರನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಮೊಸರು ನಮ್ಮ ಸ್ಕಿನ್ನ ಕ್ಲೆನ್ಸಿಂಗ್ ಮಾಡುತ್ತೆ.
ಚೆನ್ನಾಗಂತ ಅನಿಸುತ್ತೆ ಮೊಸರನ್ನ ನಾನು ಪ್ಯಾಕಲ್ಲಿ ಯೂಸ್ ಮಾಡೋದ್ರಿಂದ. ಮತ್ತು ಹೇರ್ಗೂ ಅಷ್ಟೇ, ನಾವು ಹೇರ್ಗೂ ನಾವು ಏನಾದರೂ ಪ್ಯಾಕ್ ಹಾಕ್ತಾಯಿದ್ದೀವಂದರೆ ಅದರೊಳಗಡೆ ಮೊಸರು ಹಾಕ್ಕೊಂಡು ನಾವು ಹೇರ್ ಪ್ಯಾಕ್ ಹಾಕ್ಕೊಂಡ್ರೆ ಹೇರು ತುಂಬಾ ಸ್ಮೂತ್ ಮಾ ಸ್ಮೂತಾಗಿ ಶೈನಿಯಾಗಿರುತ್ತೆ. ಸೊ ಒಂದು ಸಲ ನೀವು ಟ್ರೈ ಮಾಡಿ, ಯಾವ್ದಾದ್ರು ಹೇರ್ ಪ್ಯಾಕ್ ಹಾಕ್ಕೋಬೇಕಾದ್ರೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿ ಹಾಕ್ಕೊಂಡು ನೋಡಿ. ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ಹೇರ್ ಸ್ಮೂತಾಗಿ ಶೈನಿಂಗ್ ಆಗುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಪೇಸ್ಟನ್ನು ಸ್ವಲ್ಪ ನಾನು ಮೀಡಿಯಮಾಗಿ ಮಾಡ್ಕೊತಾ ಇದ್ದೀನಿ, ತುಂಬ ತಿಕ್ಕಾಗಿ ಮಾಡ್ಕೋತಾ ಇಲ್ಲ, ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ. ಬೆಟರ್ ಅಂದರೆ ನಾವು ಆಯುರ್ವೇದಿಕ್ನ ಯೂಸ್ ಮಾಡೋದು ಬೆಟರ್ ನಮ್ಮ ಒಂದು ಸ್ಕಿನ್ನಿಗೆ. ಯಾಕಂದರೆ ಆಯುರ್ವೇದಿಕ್ಕು ನಮಗೆ ಲೇಟ್ ಆಗ್ಬೋದು ನಮಗೆ ಏನಾದರೂ ಎಫೆಕ್ಟ್ ತೊಗೊಳೋದಕ್ಕೆ, ಬಟ್ ಲೇಟ್ ಆದ್ರೂ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಆಲ್ಮೋಸ್ಟ್ ಆಯುರ್ವೇದಿಕ್ನ ನಾವು ಯೂಸ್ ಮಾಡೋದು ಅಥವಾ ಮನೇಲಿರುವಂಥ ಮೆಡಿಸನ್ಸ್ ಅಂದರೆ ಹೋಮ್ ರೆಮಿಡಿನ ಯೂಸ್ ಮಾಡೋದು ಬೆಟರು. ಸೊ ಹೋಮ್ ರೆಮಿಡಿಗೂ ಅದು ಹೋಗಲಿಲ್ಲ ಅಂದರೆ ಮಾತ್ರ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಸೊ ಒಂದು ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಫೇಸ್ ವಾಶ್ ಮಾಡಿಕೊಂಡು ಅದಾದಮೇಲೆ ನಾನು ಸ್ಕಿನ್ನಿಗೆ ಈ ಪ್ಯಾಕ್ನ ಹಾಕ್ಕೋತಾ ಇದ್ದೀನಿ. ಆ ಥರ ಅಂದರೆ ಆಯುರ್ವೇದಿಕ ಅಂದರೆ ಸ್ವಲ್ಪ ಸ್ಮೆಲ್ಲೆಲ್ಲ ಜಾಸ್ತಿ ಇರುತ್ತಲ್ವ, ಆ ಥರ ಸ್ಮೆಲ್ ಅಂತ ಏನೂ ಅನ್ನಿಸ್ತಾನೆ ಇಲ್ಲ ನನಗೆ. ಮೊಸರು ಹಾಕಿರೋದ್ರಿಂದ ಆರಾಮಾಗಿ ಹಚ್ಕೊಂಡೆ. ಮತ್ತು ಇದನ್ನ ಹಚ್ಕೊಂಡಾಗ ಏನಾದರೂ ಉರಿನೋ ಅಥವಾ ಕಡ್ತನ ಆಗುತ್ತಂತ ಅಂದ್ಕೊಂಡೆ, ಬಟ್ ಏನೂ ಆಗಲಿಲ್ಲ. ನಾರ್ಮಲಾಗಿ ನಾವು ಮುಲ್ತಾನಿ ಮಟ್ಟಿ ಹಚ್ಕೊಂಡಾಗ ಯಾವ ರೀತಿ ಅನ್ನಿಸ್ತೋ ಅದೇ ರೀತಿ ಅನ್ನಿಸ್ತು. ಬಟ್ ಏನಂದರೆ ವಾಶ್ ಮಾಡ್ಕೊಂಡಾದಮೇಲೆ ನಮ್ಮ ಸ್ಕಿನ್ ಬಂದುಬಿಟ್ಟು ಒಂದು ಸ್ವಲ್ಪ ಗ್ಲೋಯಿಂಗ್ ಅಂತ ಅನಿಸೋದು, ಮತ್ತು ಆಯಿಲ್ ಇರುತ್ತಲ್ವ ನಮ್ಮ ಫೇಸಲ್ಲಿ, ಸೊ ಆಯಿಲ್ನೆಲ್ಲ ಅಬ್ಸರ್ವ್ ಮಾಡಿತ್ತು. ಅದಿಷ್ಟನ್ನು ನಾನು ಅಬ್ಸರ್ವ್ ಮಾ ಅಂದರೆ ನಾನು ನೋಡಿದ್ದು. ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆಯಿಲ್ ಆಯಿ ಆಯ್ಲಿ ಆಯ್ಲಿ ಅಂತ ಅನಿಸ್ತಿತ್ತು ನೋಸ್ ಮೇಲೆಲ್ಲ. ಸೊ ಇದನ್ನು ಹಚ್ಕೊಂಡಾದಮೇಲೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಹಾಗಾಗಿ ಓಕೆ, ರೆಮಿಡಿ ವರ್ಕ್ ಮಾಡುತ್ತೆ ಅನ್ನೋ ಥರ ನನಗೆ ಫೀಲ್ ಆಯಿತು. ಇದು ಏನಂದರೆ ಡೈಲಿ ಪ್ಯಾಕ್ನ ಹಾಕ್ಕೋಬೇಕು ಫೇಸ್ಗೆ ಅಂತ ಹೇಳಿದ್ದಾರೆ, ಹಾಗಾಗಿ ಡೈಲಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಡಾಕ್ಟರ್ ಏನು ಹೇಳ್ತಾರೆ ಅದನ್ನು ನಾವು ಕೇಳಲೇಬೇಕಲ್ವ. ಹಾಗಾಗಿ ಮತ್ತು ಆದಷ್ಟು ನಾವು ನೀರನ್ನು ಕೂಡ ಜಾಸ್ತಿ ಕುಡಿಬೇಕು. ಮನೆಯಲ್ಲೇ ನಾನು ಹೋಮ್ ರೆಮಿಡಿ ಎಲ್ಲ ಟ್ರೈ ಮಾಡಿದೆ, ಬಟ್ ಅದೇನು ಯೂಸ್ ಆಗಲಿಲ್ಲ. ಅದಾದಮೇಲೆ ನಮ್ಮ ಮತ್ತೆ ನಾವು ಅದನ್ನೆಲ್ಲ ಟ್ರೈ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಫಸ್ಟು ಹಾಸ್ಪಿಟಲ್ಗೆ ಹೋಗಲೇಬೇಕು ಅಂತ ಹೇಳಿ ಅಂದ್ಕೊಂಡು ನಾನು ಹಾಸ್ಪಿಟಲ್ಗೆ ಹೋದೆ. ಹೋದಮೇಲೆ ಸೋಪು ಹಾಗೆ ಈ ಥರ ಫೇಸ್ ಪ್ಯಾಕು, ಆಮೇಲೆ ಟ್ಯಾಬ್ಲೆಟು, ಒಂದು ಆಯಿಂಟ್ಮೆಂಟು ಇಷ್ಟನ್ನು ಕೊಟ್ಟಿದ್ದಾರೆ. ನೋಡಬೇಕು ಹೇಗೆ ವರ್ಕ್ ಆಗುತ್ತೆ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ, ಆಯಿತಾ. ಸೊ ಇವಾಗ ಪ್ಯಾಕ್ನ ನಾನು ಫೇಸ್ಗೂ ಕೂಡ ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಕತ್ತಿನ ಹತ್ರನೂ ಕೂಡ ಹಾಕ್ಕೋತಾ ಇದ್ದೀನಿ. ಯಾವುದೇ ಫೇಸ್ ಪ್ಯಾಕ್ ಆದರೂ ಕೂಡ ನಾನು ಇದನ್ನು ಮಾಡೇ ಮಾಡ್ತೀನಿ, ಅಂದರೆ ಕತ್ತಿಗೂ ಕೂಡ ಒಂಚೂರು ಹಾಕ್ಕೋತೀನಿ. ಆಮೇಲೆ ಫೇಸಿಗೆಲ್ಲ ನೀಟಾಗಿ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಅಂತೂ ಬಿಡಬೇಕಂತೆ. ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಬಿಟ್ಟರು ಕೂಡ ಒಳ್ಳೆಯದು. ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಅಂತೂ ಡೆಫಿನೆಟ್ಲಿ ಬಿಡಬೇಕಂತ ಹೇಳಿದ್ದಾರೆ. ಸೊ ಹಾಫ್ ಆನ್ ಅವರ್ ಬಿಟ್ಟು ನಾರ್ಮಲ್ ವಾಟರ್ ಇರುತ್ತಲ್ವ, ಸೊ ಅದರಲ್ಲೇ ಫೇಸ್ ವಾಶ್ ಮಾಡಿಕೊಂಡ್ರೆ ನಮಗೆ ಸಾಕು. ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೂ ಕೂಡ ವೇಸ್ಟ್ ಆಗಬಾರ್ದಲ್ವ, ಹಾಗಾಗಿ ಎಲ್ಲ ಕ್ಲೀನಾಗಿ ಹಚ್ಕೊಂಡೆ. ಒಂದು ಅರ್ಧ ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡೆ. ಅದಾದಮೇಲೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಅದಾದಮೇಲೆ ಸ್ಟಾಪ್ ಮಾಡಿಬಿಟ್ಟೆ. ಸೊ ಅದಾದಮೇಲೆ ಮತ್ತು ಇದು ಈವ್ನಿಂಗ್ ಸಂಜೆ ಟೈಮಲ್ಲಿ ಮಕ್ಕಳಿಗೆ ತುಂಬ ದಿನ ಆಗಿತ್ತು ನ್ಯೂಡಲ್ಸ್ ಮಾಡಿಕೊಟ್ಟು, ಹಾಗಾಗಿ ಇವತ್ತು ನ್ಯೂಡಲ್ಸ್ ಮಾಡಿಕೊಡು ಮಾಡಿಕೊಡು ಅಂತ ತುಂಬ ಕೇಳ್ತಾಯಿದ್ರು. ಅದಕ್ಕೋಸ್ಕರ ನ್ಯೂಡಲ್ಸ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಆಯಿಲ್ ಹಾಕಿ ಇಟ್ಟಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕಟ್ ಮಾಡಿರೋಂಥ ಟೊಮೆಟೊ, ಇದಿಷ್ಟೇ ನಾನು ಹಾಕೋದು ನ್ಯೂಡಲ್ಸಲ್ಲಿ. ಯಾವುದೇ ರೀತಿ ತರಕಾರಿ ಆ ಥರ ಏನೂ ಹಾಕೋದೇ ಇಲ್ಲ. ತರಕಾರಿ ಎಲ್ಲ ಹಾಕಿದೆ ಅಂದರೆ ಅವ್ರು ತಿನ್ನೋದೇ ಇಲ್ಲ, ಅದನ್ನ ಮತ್ತೆ ನನಗೆ ಎತ್ತಿಕ್ಬಿಡ್ತಾರೆ. ಹಾಗಾಗಿ ತರಕಾರಿ ಏನೂ ಹಾಕೋದಿಲ್ಲ, ಜಸ್ಟ್ ಟೊಮೆಟೊ ಹಾಕ್ತೀನಿ. ಮತ್ತು ಒಂಚೂರು ಅಚ್ಕಾರದ ಪುಡಿ, ಉಪ್ಪನ್ನು ಹಾಕ್ಕೋತೀನಿ. ಆಮೇಲೆ ಮ್ಯಾಗಿ ಮಸಾಲ ಎಲ್ಲ ಬರುತ್ತಲ್ವ, ಅದನ್ನು ಹಾಕ್ಬಿಡ್ತೀನಿ ಅಷ್ಟೇ, ಮತ್ತೇನೂ ಹಾಕೋದಿಲ್ಲ. ಇಷ್ಟಿದ್ರೆ ಮುಗೀತು, ತುಂಬಾ ಚೆನ್ನಾಗಾಗುತ್ತೆ. ನನ್ನ ಒನ್ ಆಫ್ the favourite ಅಂತ ಹೇಳ್ಬೋದು. ಯಾಕಂದರೆ ಕಾಲೇಜ್ ಟೈಮಲ್ಲಿ ಡೈಲಿ ಅಂದರೆ ಡೈಲಿ ತಿಂತಾಯಿದ್ದೆ. ಕಾಲೇಜ್ಗೆ ಹೋಗಿ ಬಂದ ತಕ್ಷಣವೇ ನಂದು ಮಧ್ಯಾಹ್ನ ಲಂಚ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಟೈಮಲ್ಲಿ ಕಂಪಲ್ಸರಿ ಇದನ್ನೇ ತಿಂತಾಯಿದ್ದೆ ನ್ಯೂಡಲ್ಸ್ನ. ಸೊ ಎಲ್ಲರೂ ಬೈತಾನೇ ಇದ್ದರು, ಬರೇ ಅದನ್ನೇ ತಿಂತೀಯಲ್ಲ, ಮ್ಯಾಗಿನೇ ತಿಂತೀಯಲ್ಲ, ಆ ಥರ ತಿನ್ನಬಾರ್ದು ಅಂತ ಎಲ್ಲ ಹೇಳ್ತಾಯಿದ್ರು. ಬಟ್ ಆದರೂ ಕೂಡ ಕೇಳ್ತಾ ಇರಲಿಲ್ಲ, ಬರೀ ಅದನ್ನೇ ಮಾಡ್ಕೊಂಡು ತಿಂತಾಯಿದ್ದೆ, ಡೈಲಿ ತಿಂತಾಯಿದ್ದೆ ನಾನು. ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಆಯಿತು. ಇನ್ನೊಂದು ಸ್ವಲ್ಪ ನೀರಿನ ಅಂಶ ಇದೆಯಲ್ಲ, ಅದೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಹಾಗೆ ಕೈ ಆಡ್ತಾ ಇದ್ದೀನಿ. ನೋಡ್ತಾ ಇದ್ರೇ ಹಾಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ಮಕ್ಕಳಿಗೋಸ್ಕರ ಅಲ್ವಾ ಮಾಡಿರೋದು, ಆದರೂ ಕೂಡ ಅವ್ರಿಗೊಂದು ಸ್ವಲ್ಪ ಕೊಟ್ಟು ಆಮೇಲೆ ಒಂದೇ ಒಂದು ಬೈಟ್ ತಗೊಂಡೆ. ಏನೋ ಗೊತ್ತಿಲ್ಲ, ಇವತ್ತು ತುಂಬ ಅಟ್ಯಾಚ್ಮೆಂಟ್ ನನಗೆ ನ್ಯೂಡಲ್ಸ್ ಅಂದ್ರೇ ಸಖತ್ ಅಟ್ಯಾಚ್ಮೆಂಟ್ ನನಗೆ. ಮತ್ತು ಇವಾಗಲೇ ನಾನು ಮಿಡಲಲ್ಲಿ ಬಿಟ್ಟಿರೋದು, ಇವಾಗ ಮದುವೆ ಆದಾಗಿಂದನೂ ಕೂಡ ಅದನ್ನು ಕಂಪ್ಲೀಟಾಗಿ ನಿಲ್ಲಿಸಿದ್ದೀನಿ. ಮನೆಯಲ್ಲಿ ನಮ್ಮ ಮನೆಯವ್ರು ಬೈತಿರ್ತಾರೆ ತಿನ್ನಬಾರ್ದು ಅದನ್ನೆಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ನಿಲ್ಲಿಸಿದ್ದೀನಿ. ಬಟ್ ಆದರೂ ಕೂಡ ಒಂದೊಂದು ಸಲ ಕೇಳೋದಿಲ್ವಲ್ಲ ಮನಸ್ಸು, ಆವಾಗ <laughs> ಮಾಡ್ಕೊಂಡು ತಿಂದುಬಿಡೋದಷ್ಟೆ. ಇವಾಗ ಭ್ರಮರಂಗು ಅಜ್ಜಯ್ಗೂ ಇಬ್ರಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ, ಅವರು ತಿಂತಾ ಇದ್ದಾರೆ, ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಸೊ ಇವಾಗ ಹೋಗ್ಬಿಟ್ಟು ಟಿ ವಿ ಹಚ್ಬಿಟ್ರೆ ಅವ್ರು ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡ್ಕೊತ ತಿಂತಾರೆ. ಅದಾದಮೇಲೆ ಇದು ಏನಂದರೆ ಸ್ಯಾಟರ್ಡೇ ವ್ಲಾಗು, ಅಂದರೆ ಸ್ಯಾಟರ್ಡೇ ಸ್ವಲ್ಪ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ. ಅಂದರೆ ಸ್ಯಾಟರ್ಡೇ ಸ್ಯಾಟರ್ಡೇ ಆ್ಯಕ್ಟಿವಿಟಿ ಇಕ್ಕಿರ್ತಾರೆ ಸ್ಕೂಲಲ್ಲಿ. ಇವತ್ತು ಗ್ರೀಟಿಂಗ್ ಕಾರ್ಡ್ ಮಾಡೋದಕ್ಕಿದ್ರು. ಸೊ ಗ್ರೀಟಿಂಗ್ ಕಾರ್ಡ್ ಮಕ್ಕಳೆಲ್ಲ ಮಾಡಿದರು, ಅಜಯ್ ಎಲ್ಲರೂ ಮಾಡಿದರು. ಸೊ ಹಾಗಾಗಿ ಅದನ್ನೇ ಸ್ವಲ್ಪ ಲೈಟಾಗಿ ವಿಡಿಯೋ ಕೂಡ ಮಾಡಿಕೊಂಡೆ. ಸೊ ಸೆಕೆಂಡ್ ಸ್ಟ್ಯಾಂಡರ್ಡ್ ಮತ್ತು ತರ್ಡ್ ಸ್ಟ್ಯಾಂಡರ್ಡ್ ಇಬ್ಬರು, ಅಂದರೆ ಎರಡು ಕ್ಲಾಸಸ್ನು ಕೂರಿಸ್ಬಿಟ್ಟು ಈ ಥರ ಆ್ಯಕ್ಟಿವಿಟಿ ಮಾಡಿಸ್ತಿರ್ತಾರೆ ಸ್ಯಾಟರ್ಡೆ ಸ್ಯಾಟರ್ಡೆ. ಏನಾದರೂ ಒಂದು ರೀತಿ ಕ್ರಿಯೇಟಿವಿಟಿ ಎಲ್ಲ ಮಾಡಿಸ್ತಿರ್ತಾರೆ. ತುಂಬಾ ಖುಷಿಯಾಗುತ್ತೆ ಮ್ಯಾಮ್ನ ಎಲ್ಲ ನೋಡಿದರೆ, ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡಿಸ್ತಾರೆ.